ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ P K V Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಶ್ರಮ ಕಾರ್ಡ್, ಹೌದು, ಈ ಕಾರ್ಡ್ ಒಂದು ಕೇಂದ್ರ ಸರ್ಕಾರದ ಸ್ಕೀಮ್ ಆಗಿದ್ದು, ಈ ಕಾರ್ಡ್ನ ಅಡಿಯಲ್ಲಿ ಯಾರು ಕಾರ್ಡನ್ನು ಹೊಂದಿರ್ತಾರೋ ಅವರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಉಚಿತವಾಗಿ ಸಹಾಯಧನ, ಹಾಗೆಯೇ ಅವರಿಗೆ ಎರಡು ಲಕ್ಷವರೆಗೆ ಉಚಿತವಾಗಿ ಇನ್ಶೂರೆನ್ಸ್ ಸಿಗುತ್ತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಈ ಈ ಶ್ರಮ ಕಾರ್ಡ್ ಹೊಂದಿರುವ ನೋಂದಾಯಿತ ಕಾರ್ಮಿಕರಿಗೆ ಕೇಂದ್ರ ಸರ್ಕಾರವು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಮಾಸಿಕ ಭತ್ಯೆಯನ್ನು ನೀಡಲಿದ್ದು, ಅಂದರೆ ಇವರಿಗೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಮಾಸಿಕ ಭತ್ಯೆ ಸಿಗುತ್ತೆ. ಹಾಗೆಯೇ ಇದರ ಅಡಿಯಲ್ಲಿ ಫಲಾನುಭವಿಗಳು ಅನೇಕ ಬೆನಿಫಿಟ್ಸ್ಗಳನ್ನು ಪಡೆಯಬಹುದು ಸ್ನೇಹಿತರೆ. ಸೊ ಅದು ಏನೇನು, ಹಾಗೆಯೇ ಈ ಶ್ರಮ ಕಾರ್ಡನ್ನು ಯಾರೆಲ್ಲ ಹೊಂದಬಹುದು, ಅರ್ಜಿ ಸಲ್ಲಿಸುವುದು ಎಲ್ಲಿ ಮತ್ತು ಹೇಗೆ, ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಹಾಗೆಯೇ ಅರ್ಜಿ ಸಲ್ಲಿಸಲು ಬೇಕಾದ ಡಾಕ್ಯುಮೆಂಟ್ಸ್ಗಳು ಏನೇನು, ಹಾಗೆಯೇ ಆನ್ಲೈನ್ ಮೂಲಕ ಈ ಈ ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸುವುದು ಹೇಗೆ ಎಂದು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ P K V Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ red colour subscribe button press ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಹೌದು ಸ್ನೇಹಿತರೆ, ಈ ಈ ಶ್ರಮ ಕಾರ್ಡ್ ಅನ್ನೋದು ಕೇಂದ್ರ ಸರ್ಕಾರದ ಸ್ಕೀಮ್ ಆಗಿದ್ದು, ಯಾರು ಈ ಈ ಶ್ರಮ ಕಾರ್ಡನ್ನು ಹೊಂದಿರ್ತಾರೋ ಅವರಿಗೆ ಈ ಈ ಶ್ರಮ ಕಾರ್ಡ್ ಸ್ಕೀಮ್ ಅಡಿಯಲ್ಲಿ ಅವರಿಗೆ ತಿಂಗಳು ತಿಂಗಳು ಒಂದು ಸಾವಿರ ರೂಪಾಯಿ ಮಾಸಿಕ ಭತ್ಯೆ, ಹಾಗೆಯೇ ಅರವತ್ತು ವರ್ಷ ಆದಮೇಲೆ ಮೂರು ಸಾವಿರ ರೂಪಾಯಿ ಪೆನ್ಷನ್ ಪಡೆಯಬಹುದು, ಹಾಗೆಯೇ ಮೂರು ಲಕ್ಷವರೆಗೆ ಉಚಿತವಾಗಿ ಇನ್ಶೂರೆನ್ಸ್ ಅನ್ನು ಪಡೆಯಬಹುದು. ಸೊ ಹೇಗೆ ಅಂತ ಕಂಪ್ಲೀಟ್ ನೋಡೋಣ ಬನ್ನಿ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ಈ ಈ ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸುವುದು ಹೇಗೆ, ಡಾಕ್ಯುಮೆಂಟ್ಸ್ಗಳು ಏನು ಬೇಕಂತ ನೋಡೋದಕ್ಕಿಂತ ಮುಂಚೆ ಈ ಈ ಶ್ರಮ ಕಾರ್ಡ್ನ ಬೆನಿಫಿಟ್ಸ್ ಏನಂತ ನೋಡೋಣ ಬನ್ನಿ. ಸೊ ಈ ಈ ಶ್ರಮ ಕಾರ್ಡ್ನ ಬೆನಿಫಿಟ್ಸ್ ಏನಪ್ಪ ಅಂದರೆ, ಈ ಈ ಶ್ರಮ ಕಾರ್ಡ್ನ ಯಾರೆಲ್ಲ ಮಾಡಿಸ್ಬೋದು ಅಂದರೆ ಅಸಂಘಟಿತ ವಲಯದ ಕಾರ್ಮಿಕರು. ಸೊ ಅವರೆಲ್ಲ ಈ ಈ ಶ್ರಮ ಕಾರ್ಡ್ನ ಮಾಡಿಸ್ಬೋದು. ಹೌದು, ಯಾರಿರ್ತಾರೆ ಈ ಬೀದಿ ಬದಿಯಲ್ಲಿ ಕೆಲಸ ಮಾಡುವಂಥವ್ರು, ಗಾರೆ ಕೆಲಸ ಮಾಡುವಂಥವ್ರು, ಕೂಲಿ ಕಾರ್ಮಿಕರು, ಬೀದಿ ಬದಿಯ ವ್ಯಾಪಾರಿಗಳು, ತಳ್ಳುವ ಗಾಡಿಯಲ್ಲಿ ವ್ಯಾಪಾರ ಮಾಡುವ ಜನರು, ಸೊ ಇಂಥವರೆಲ್ಲರೂ ಈ ಈ ಶ್ರಮ ಕಾರ್ಡನ್ನು ಮಾಡಿಸ್ಬೋದು. ಸೊ ಈ ಈ ಶ್ರಮ ಕಾರ್ಡ್ನ ಅಡಿಯಲ್ಲಿ ಇವರು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿಯನ್ನು ಆರ್ಥಿಕ ನೆರವನ್ನು ಪಡೆಯಬಹುದು ಸ್ನೇಹಿತರೆ. ಹಾಗೆಯೇ ನೀವು ಈ ಈ ಶ್ರಮ ಕಾರ್ಡ್ ನೀವು ಮಾಡಿದರೆ ನಿಮಗೆ ಅರವತ್ತು ವರ್ಷ ಆದ ಮೇಲೆ ಈ ಕಾರ್ಡ್ನ ಮೂಲಕ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪಿಂಚಣಿ ಪಡ್ಕೊಳ್ಬೋದು. ಹಾಗೆಯೇ ಈ ಈ ಶ್ರಮ ಕಾರ್ಡ್ನ ಮೂಲಕ ನೀವು ವರ್ಷಕ್ಕೆ ಎರಡು ಲಕ್ಷ ರೂಪಾಯಿಗಳ ಆರೋಗ್ಯ ವಿಮೆ ಅಂದರೆ ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆಯೇ ಈ ಈ ಶ್ರಮ ಕಾರ್ಡ್ನ ಅಡಿಯಲ್ಲಿ ನಿಮಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಈ ಸ್ಕೀಮ್ನ ಅಡಿಯಲ್ಲಿ ಶಾಶ್ವತವಾಗಿ ಮನೆಯನ್ನು ನಿರ್ಮಿಸಲು ನಿಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಆರ್ಥಿಕ ಸಹಾಯವನ್ನು ಕೂಡ ನೀವು ಪಡ್ಕೊಳ್ಬೋದು ಸ್ನೇಹಿತರೆ. ಹೌದು, ಯಾರು ಈ ಶ್ರಮ ಕಾರ್ಡನ್ನು ಮಾಡಿಸಿತಾರೋ ಅವರಿಗೆ ವಾಸಿಸಲು ಸ್ವಂತ ಮನೆ ಇಲ್ಲ ಅಂದರೆ ಅವರು ಈ ಈ ಶ್ರಮ ಕಾರ್ಡ್ನ ಅಡಿಯಲ್ಲಿ ಸ್ವಂತವಾಗಿ ಮನೆ ಕಟ್ಟಲು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಆರ್ಥಿಕ ನೆರವಾಗಿ ಪಡ್ಕೊಳ್ಬೋದು. ಅಷ್ಟೇ ಅಲ್ಲದೆ ಈ ಈ ಶ್ರಮ ಕಾರ್ಡ್ನ ಮೂಲಕ ಆ ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ವಿದ್ಯಾರ್ಥಿ ವೇತನವನ್ನು ಕೂಡ ಪಡ್ಕೊಳ್ಬೋದು. ಯಾರು ಈ ಈ ಶ್ರಮ ಕಾರ್ಡ್ ಹೊಂದಿರ್ತಾರೋ ಅವರ ಮಕ್ಕಳಿಗೆ ಈ ಕಾರ್ಡ್ನ ಮೂಲಕ ವಿದ್ಯಾರ್ಥಿ ವೇತನವನ್ನು ಕೂಡ ಪಡ್ಕೊಳ್ಳಬಹುದು ಸ್ನೇಹಿತರೆ. ಈ ಶ್ರಮ ಕಾರ್ಡನ್ನು ಹೊಂದಿರುವ ವ್ಯಕ್ತಿಯು ಡೆತ್ ಆದ ಮೇಲೆ ಆತನ ನಾಮಿನಿ ಅಂದರೆ ಪತಿ ಅಥವಾ ಪತ್ನಿಗೆ ಸಾವಿರದ ಐನೂರು ರೂಪಾಯಿಯನ್ನು ಆರ್ಥಿಕ ಸಹಾಯವನ್ನು ಕೂಡ ಪಡ್ಕೊಳ್ಬೋದು. ಹೌದು, ಯಾರು ಈ ಈ ಶ್ರಮ ಕಾರ್ಡನ್ನು ಹೊಂದಿರ್ತಾರೋ ಆ ವ್ಯಕ್ತಿ ಅಥವಾ ಆತ ಪತಿ ಅಥವಾ ಪತ್ನಿ ಡೆತ್ ಆದ ಮೇಲೆ ಆತ ನಾಮಿನಿ ಅಂತ ಯಾರು ಇರ್ತಾರೆ ಅವರಿಗೆ ಸಾವಿರದ ಐನೂರು ರೂಪಾಯಿ ಉಚಿತವಾಗಿ ಸಿಗುತ್ತೆ ಸ್ನೇಹಿತರೆ. ಈ ಈ ಶ್ರಮ ಕಾರ್ಡನ್ನು ಯಾರೆಲ್ಲ ಮಾಡಿಸಬಹುದು ಅಂದರೆ ರಿಕ್ಷಾ ಚಾಲಕರು, ಸೇವಕರು, ಚರಂಡಿ ಅಥವಾ ಡ್ರೈನೇಜ್ ಯಾರು ಕ್ಲೀನ್ ಮಾಡ್ತಾರೋ ಅವರು, ಬೀದಿ ಬದಿಯ ವ್ಯಾಪಾರಿಗಳು, ಮೀನುಗಾರರು, ಟೈಲರ್ಗಳು, ಸೊ ಈ ರೀತಿಯಾದ ಅಸಂಘಟಿತ ವಲಯದ ಕಾರ್ಮಿಕರು ಈ ಸ್ಕೀಮ್ಗೆ ಅರ್ಜಿ ಹಾಕಿ ಈ ಈ ಶ್ರಮ ಕಾರ್ಡನ್ನು ಪಡೆದುಕೊಂಡು ಪ್ರತಿಯೊಂದು ಬೆನಿಫಿಟ್ಸ್ಗಳನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ನಂತರ ಈ ಈ ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಸೊ ಆ ಡಾಕ್ಯುಮೆಂಟ್ಸ್ಗಳು ಏನಪ್ಪ ಅಂದರೆ ವ್ಯಕ್ತಿಯ ಆಧಾರ್ ಕಾರ್ಡು, ಬ್ಯಾಂಕಿನ ಪಾಸ್ಬುಕ್ಕು, ಅದರ ಪಡಿತರ ಚೀಟಿ, ರೇಷನ್ ಕಾರ್ಡು, ಅಡ್ರೆಸ್ ಪ್ರೂಫು, ಹತ್ತನೇ ತರಗತಿ ಅಂಕಪಟ್ಟಿ ಅಂದರೆ ಎಸ್ ಎಸ್ ಸಿಯ ಮಾರ್ಕ್ಸ್ ಕಾರ್ಡು, ನಂತರ ಇನ್ಕಮ್ ಸರ್ಟಿಫಿಕೇಟು, ಏಜ್ ಸರ್ಟಿಫಿಕೇಟು, ನಂತರ ಪಾಸ್ಪೋರ್ಟ್ ಅಳತೆಯ ಫೋಟೋಗಳು, ನಂತರ ಮೊಬೈಲ್ ನಂಬರ್, ಅವರ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್. ಸೊ ಇವಿಷ್ಟು ಡಾಕ್ಯುಮೆಂಟ್ಸ್ಗಳು ಈ ಈ ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಬೇಕಾಗುತ್ತೆ ಸ್ನೇಹಿತರೆ. ನಂತರ ಈ ಈ ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸುವುದು ಹೇಗೆ? ನೀವೇ ಸ್ವಂತವಾಗಿ ಮೊಬೈಲ್ ಮೂಲಕ ಈ ಈ ಶ್ರಮ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು, ಅಥವಾ ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟರ್ ಅಥವಾ ಗ್ರಾಮ ಕೇಂದ್ರ ಅಥವಾ ನೆಮ್ಮದಿ ಕೇಂದ್ರ ಅಥವಾ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ ಅಲ್ಲೋಗ್ಬಿಟ್ಟು ನೀವು ಈ ಶ್ರಮ ಕಾರ್ಡ್ಗೆ ಅಪ್ಲೈ ಮಾಡಬಹುದು. ಸೊ ನೀವೇ ಸ್ವತಃವಾಗಿ ಈ ಶ್ರಮ ಕಾರ್ಡ್ಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವುದು ಹೇಗೆ ಅಂದರೆ ಸ್ನೇಹಿತರೆ, ಸೊ ನೀವೇ ಸ್ವಂತವಾಗಿ ಈ ಈ ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಮೊದಲು ನಿಮ್ಮ ಹತ್ರ ಮೊಬೈಲ್ನಲ್ಲಿ ಗೂಗಲ್ಗೆ ಬಂದ್ಬಿಟ್ಟು ಅಲ್ಲಿ ಬಂದು ಈ ಶ್ರಮ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ನಂತರ ಈ ರೀತಿಯಾದ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಈ ರೀತಿಯಾದ ಪೇಜ್ ಓಪನ್ ಆದಮೇಲೆ ನೀವು ಇಲ್ಲಿ ನೋಡಬಹುದು, ಈ ಶ್ರಮ ಅಂತ ಒಂದು ಪೇಜ್ ಓಪನ್ ಆಗುತ್ತೆ. ಇದು ಬಂದು ಸೆಂಟ್ರಲ್ ಗೌರ್ಮೆಂಟ್ನ ಸ್ಕೀಮ್ ಆಗಿದ್ದು, ಇದು ಬಂದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಅಫಿಷಿಯಲ್ ಪೇಜು. ನಂತರ ಅವರ ಏಜು ಅಪ್ಲಿಕೇಶನ್ ಹಾಕುವ ಡೇಟಿಂದ ಹದಿನಾರು ವಯಸ್ಸಿಂದ ತೊಂಬತ್ತು ಐವತ್ತೊಂಬತ್ತು ವರ್ಷಗಳ ಒಳಗಿರಬೇಕು. ಅಂದರೆ ಆ ವ್ಯಕ್ತಿಯ ಡೇಟ್ ಆಫ್ ಬರ್ತು ಇಪ್ಪತ್ನಾಲ್ಕು ಏಳು ಸಾವಿರದ ಒಂಬೈನೂರ ಅರವತ್ನಾಲ್ಕಿಂದ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಎಂಟು ಎರಡು ಸಾವಿರದ ಎಂಟು ಅಷ್ಟರೊಳಗೆ ಇರಬೇಕು ಸ್ನೇಹಿತರೆ. ಸೊ ಇವತ್ತು ಡೇಟ್ ಬಂದು ಇಪ್ಪತ್ತ್ಮೂರು. ಸೊ ಇವತ್ತಿಂದ ಈ ಏಜ್ನ ಒಳಗೆ ಐವತ್ತೊಂಬತ್ತು ವರ್ಷಗಳ ಒಳಗಿರಬೇಕು. ಸೊ ಇಂಥ ವ್ಯಕ್ತಿಗಳು ಈ ಸ್ಕೀಮ್ ಅರ್ಜಿ ಹಾಕ್ಬೋದು. ಸೊ ಅರ್ಜಿ ಹಾಕೋದಕ್ಕೆ ಇಲ್ಲಿ ಕಾಣ್ತಾ ಸೆಲ್ಫ್ ರಿಜಿಸ್ಟ್ರೇಷನ್ ಅಂತ ಇಲ್ಲಿ ನೋಡಿ ಕಾಣ್ಬೋದು. ಸೊ ಇಲ್ಲಿ ಆ ವ್ಯಕ್ತಿಯ ಹತ್ತು ಸಂಖ್ಯೆಯ ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋಂಥ ಮೊಬೈಲ್ ನಂಬರ್ ಮಾತ್ರ ಎಂಟ್ರಿ ಮಾಡ್ಕೊಳ್ಳಿ. ಸೊ ಅದಕ್ಕೆ ಓ ಟಿ ಪಿ ಸೆಂಡ್ ಆಗುತ್ತೆ. ಸೊ ವ್ಯಕ್ತಿಯು Aadhaar card link active mobile ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ಸೊ ಎಂಟ್ರಿ ಮಾಡ್ಕೊಂಡು ಬಾಟಮ್ ಕಾಣುತ್ತ ಕ್ಯಾಪ್ಚಾ ನಂಬರ್ ಎಂಟ್ರಿ ಮಾಡ್ಕೊಂಡು ಕಂಟಿನ್ಯೂ ಆಗಿ ಪ್ರತಿಯೊಂದು ಇನ್ಫಾರ್ಮೇಷನ್ ಎಂಟ್ರಿ ಮಾಡ್ಕೊಂಡು ಹೋಗಬೇಕು. ಸೊ ಈ ರೀತಿಯಾಗಿ ಹದಿನಾರು ವರ್ಷ ಮೇಲ್ಪಟ್ಟಿರುವ, ಐವತ್ತೊಂಬತ್ತು ವರ್ಷ ಒಳಗಿರುವ ವ್ಯಕ್ತಿಯು, ಬಡತನಕ್ಕಿಂತ ಕೆಳಗಿರುವ ವ್ಯಕ್ತಿಯು, ಅಂದರೆ ಆಟೋ ರಿಕ್ಷಾ ಚಾಲಕರು, ಬೀದಿ ಬದಿಯ ವ್ಯಾಪಾರಿಗಳು, ಟೈಲರ್ಗಳು, ಸೊ ಇಂತಹ ಅಸಂಘಟಿತ ವಲಯದ ಕಾರ್ಮಿಕರು ಈ ಈ ಶ್ರಮ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಸೊ ಈ ರೀತಿಯಾಗಿ ಈ ಶ್ರಮ್ ಕಾರ್ಡ್ ಪಡೆದುಕೊಂಡು ಸುಮಾರು ಬೆನಿಫಿಟ್ಸ್ಗಳನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ಶ್ರಮ್ ಕಾರ್ಡ್ನ ಬೆನಿಫಿಟ್ಸ್ ಏನು, ಅರ್ಜಿ ಹಾಕೋದು ಹೇಗೆ, ಎಲ್ಲಿ ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ನಿಮ್ಮ ವಾಟ್ಸಪ್ ಫೇಸ್ಬುಕ್ ಮೂಲಕ ಶೇರ್ ಮಾಡಿ. Thanks for watching.